ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ಈ ವಿಡಿಯೋದಲ್ಲಿ ಗರುಡ ಪುರಾಣದ ಅಧ್ಯಾಯ ಮೂವತ್ತ ಎಂಟು, ಈ ಅಧ್ಯಾಯದಲ್ಲಿ ಪ್ರೇತ ಬಾಧೆಯ ಸ್ವರೂಪ ಹಾಗೂ ಅದರಿಂದ ಮುಕ್ತಿಯ ಉಪಾಯ, ಇದರ ಬಗ್ಗೆ ಗರುಡ ಹಾಗೂ ಶ್ರೀಕೃಷ್ಣ ಇವರ ಸಂವಾದದ ಮೂಲಕ ನಮಗೆ ಎಲ್ಲ ವಿಷಯಗಳನ್ನು ತಿಳಿಸಿ ಹೇಳಲಾಗಿದೆ. ಈಗ ಗರುಡನ ಪ್ರಶ್ನೆ ಕೃಷ್ಣನಲ್ಲಿ: ಪ್ರೇತ ಜನ್ಮದಲ್ಲಿ ಹೋದ ಜೀವಿಯು ಎಲ್ಲಿ ವಾಸ ಮಾಡುತ್ತಾನೆ? ಪ್ರೇತ ಲೋಕದಿಂದ ಬಂದು ಹೊರಬಂದು ಅವನು ಹೇಗೆ ಹಾಗೂ ಯಾವ ಸ್ಥಾನಕ್ಕೆ ಹೋಗುತ್ತಾನೆ? ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಂದ ಪರಿವ್ಯಾಪ್ತ ಮತ್ತು ಯಮ ಹಾಗೂ ಭೂತಗಳಿಂದ ರಕ್ಷಿತವಾಗಿದ್ದರೂ ಕೂಡ ಜೀವನು ನರಕದಿಂದ ಹೊರಗೆ ಬಂದು ಈ ಜಗತ್ತಿನಲ್ಲಿ ಹೇಗೆ ಅಲೆದಾಡುತ್ತಾನೆ? ಈ ವಿಚಾರವನ್ನು ನನಗೆ ತಿಳಿಸು ಎಂದು ಕೃಷ್ಣನಲ್ಲಿ ಕೇಳುವಾಗ ಕೃಷ್ಣನ ಉತ್ತರ, ಪ್ರೇತಗಣ ಎಲ್ಲಿ ವಾಸ ಮಾಡುತ್ತಾರೆ ಎಂಬ ವಿಷಯ ವಿಷಯವನ್ನು ನಾನು ಹೇಳುತ್ತೇನೆ. ಕಪಟದಿಂದ ಪರಧನ, ಪರಸ್ತ್ರೀಯ ಅಪಹರಣ ಹಾಗೂ ದ್ರೋಹ ಮಾಡುವುದರಿಂದ ಮನುಷ್ಯ ನಿಶಾಚರ ಜನ್ಮ ಹೊಂದುತ್ತಾನೆ. ಯಾವ ಜನರು ತಮ್ಮ ಪುತ್ರನ ಹಿತಚಿಂತನೆಯಲ್ಲೇ ಅನುರಕ್ತರಾಗಿದ್ದು ಸಕಲ ಪ್ರಕಾರದ ಪಾಪಗಳನ್ನು ಮಾಡುತ್ತಾರೋ ಅಂಥವರು ಶರೀರರಹಿತರಾಗಿ ಹಸಿವೆ ದಾಹಗಳಿಂದ ಅತ್ಯಂತ ಪೀಡನೆಯನ್ನು ಭೋಗಿಸುತ್ತಾ ದಿಕ್ಕು ದಿಶೆಯಿಲ್ಲದೆ ಅಲೆದಾಡುತ್ತಿರುತ್ತಾರೆ. ಆ ಪ್ರೇತರು ಚೋರನಿಗೆ ಸಮಾನ ಆ ಮಹಾಮಾರ್ಗವಾಗಿ ಪಿತೃಭಾಗದಲ್ಲಿ ಪ್ರದಾನಿಸಲಾದ ಜಲದ ಅಪಹರಣ ಮಾಡುತ್ತಾರೆ. ತದನಂತರ ಪುನಃ ತಮ್ಮ ಮನೆಯಲ್ಲಿ ಮಿತ್ರನ ರೂಪದಲ್ಲಿ ಪ್ರವೇಶಿಸಿ ತಮ್ಮ ಕುಟುಂಬದಲ್ಲೇ ನಿವಾಸ ಮಾಡುತ್ತಾ ಸ್ವಯಂ ರೋಗ ಶೋಕಾದಿಗಳಿಂದ ಬಾಧಿತರಾಗಿ ಎಲ್ಲವನ್ನ ನೋಡುತ್ತಿರುತ್ತಾರೆ. ದಿನ ಬಿಟ್ಟು ದಿನ ಬರುವ ಜ್ವರದ ರೂಪವನ್ನು ಧಾರಣ ಮಾಡಿ ಸಂಬಂಧಿಗಳಿಗೆ ಪೀಡನೆ ಉಂಟು ಮಾಡುತ್ತಾರೆ. ಅಥವಾ ಮೂರು ದಿನಕ್ಕೊಮ್ಮೆ ಬರುವ ಜ್ವರ ಸ್ವರೂಪವಾಗಿ ಹಾಗೂ ಶೀತ ವಾತಾದಿಗಳಿಂದ ಕಷ್ಟ ಉಂಟು ಮಾಡುತ್ತಾರೆ. ಉಚ್ಚಿಷ್ಟ ಅಂದರೆ ಎಂಜಲು ಅಪವಿತ್ರ ಸ್ಥಾನಗಳಲ್ಲಿ ನಿವಾಸ ಮಾಡುತ್ತಾ ಆ ಪ್ರೇತರು ಸದಾ ತಮ್ಮ ಉದ್ದೇಶಿಸಲ್ಪಟ್ಟ ಜೀವಿಗಳಿಗೆ ಕಷ್ಟ ಕೊಡಲು ಶಿರೋವೇದನೆ ಅಂದರೆ ತಲೆಶೂಲೆ, ವಾಂತಿ, ಭೇದಿ ಈ ಥರದ ನಾನಾ ಪ್ರಕಾರದ ಅನ್ಯ ರೋಗಗಳ ರೂಪವನ್ನು ಧಾರಣೆ ಮಾಡುತ್ತಾರೆ. ಈ ಪ್ರಕಾರ ಆ ದುಷ್ಕರ್ಮಿ ಪ್ರೇತರು ಅನೇಕ ಪ್ರಕಾರದಿಂದ ಕೆಡುಕುಂಟು ಮಾಡುವುದರಲ್ಲಿ ತತ್ಪರರಾಗಿರುತ್ತಾರೆ. ಗರುಡನ ಮುಂದಿನ ಪ್ರಶ್ನೆ, ಆ ಪ್ರೇತರು ಯಾವ ರೂಪದಿಂದ ಯಾರಿಗೆ ಏನು ಮಾಡುತ್ತಾರೆ? ಯಾವ ವಿಧಾನದಿಂದ ಅವರ ಸ್ಥಿತಿಯ ತಿಳುವಳಿಕೆ ಉಂಟಾಗುತ್ತದೆ? ಏಕೆಂದರೆ ಅವರು ಏನನ್ನೂ ಹೇಳುವುದಿಲ್ಲ ಅಥವಾ ಮಾತನಾಡುವುದಿಲ್ಲ. ಈ ಕಲಿಕಾಲದಲ್ಲಿ ಪ್ರಾಯಶಃ ಅಧಿಕಾಧಿಕ ಜನರು ಪ್ರೇತ ಜನ್ಮವನ್ನೇ ಹೊಂದುತ್ತಾರೆ. ಒಂದು ವೇಳೆ ನೀನು ನನ್ನ ಕಲ್ಯಾಣವನ್ನು ಬಯಸುವುದಾದರೆ ನನ್ನ ಮನಃಸ್ಥಿತ ಈ ವ್ಯಾಮೋಹವನ್ನು ದೂರಗೊಳಿಸು ಎಂದು ಗರುಡ ಹೇಳುತ್ತಾನೆ. ಆಗ ಕೃಷ್ಣನ ಉತ್ತರ, ಪ್ರೇತನಾಗಿ ಜೀವಿಯು ತನ್ನ ಕುಲವನ್ನೇ ಪೀಡಿತಗೊಳಿಸುತ್ತಾನೆ. ಅವನು ಇನ್ನೊಂದು ಕುಲದ ವ್ಯಕ್ತಿಯನ್ನಾದರೂ ತಪ್ಪು ಕಂಡು ಬಂದಾಗ ಮಾತ್ರ ಪೀಡಿಸುತ್ತಾನೆ.
ಜೀವಿತನಾಗಿರುವಾಗ ಪ್ರೇಮಿಯಂತೆ ಗೋಚರವಾಗುವ ಪ್ರೇತನು ಮೃತ್ಯುವಿನ ನಂತರ ದುಷ್ಟನಾಗುತ್ತಾನೆ. ಯಾರು ಶ್ರೀರುದ್ರನ ಜಪ ಮಂತ್ರ ಜಪ ಮಾಡುತ್ತಾನೋ, ಧರ್ಮದಲ್ಲಿ ಅನುರಕ್ತನಾಗಿರುತ್ತಾನೋ, ದೇವತೆ ಅತಿಥಿಗಳ ಪೂಜೆ ಮಾಡುತ್ತಾನೋ, ಸತ್ಯ ಹಾಗೂ ಪ್ರಿಯವಚನ ನುಡಿಯುತ್ತಾನೋ ಅಂಥವನಿಗೆ ಪ್ರೇತ ಪೀಡೆಯನ್ನು ಉಂಟು ಮಾಡಲಾರದು. ಯಾರು ಸಕಲ ಪ್ರಕಾರದ ಧಾರ್ಮಿಕ ಕ್ರಿಯೆಗಳಿಂದ ಪರಿಭ್ರಷ್ಟನಾಗಿ ನಾಸ್ತಿಕನಾಗಿರುತ್ತಾನೋ, ಧರ್ಮದ ನಿಂದನೆ ಮಾಡುತ್ತಾನೋ ಅಥವಾ ಸದಾ ಅಸತ್ಯ ನುಡಿಯುತ್ತಾನೋ ಅಂಥವನಿಗೆ ಪ್ರೇತ ತುಂಬ ಕಷ್ಟವನ್ನು ಕೊಡುತ್ತದೆ. ಈ ಕಲಿಕಾಲದಲ್ಲಿ ಅಪವಿತ್ರ ಕ್ರಿಯೆಗಳನ್ನು ಮಾಡುವ ಜೀವಿಯು ಪ್ರೇತ ಜನ್ಮವನ್ನು ಹೊಂದುತ್ತಾನೆ. ಈ ಜಗತ್ತಿನಲ್ಲಿ ಒಂದೇ ತಾಯಿ ತಂದೆಗೆ ಜನಿಸಿದ ಅನೇಕ ಸಂತಾನಗಳಲ್ಲಿ ಒಬ್ಬ ಸುಖದ ಉಪಭೋಗ ಮಾಡುತ್ತಾನೆ, ಒಬ್ಬ ಪಾಪಕರ್ಮದಲ್ಲಿ ಅನುರಕ್ತನಿರುತ್ತಾನೆ, ಒಬ್ಬ ಸಂತಾನಯುಕ್ತನಾಗುತ್ತಾನೆ, ಒಬ್ಬ ಪ್ರೇತದಿಂದ ಪೀಡಿತನಾಗಿರುತ್ತಾನೆ, ಒಬ್ಬ ಪುತ್ರನು ಧನ ಧಾನ್ಯಾದಿಗಳಿಂದ ಸಂಪನ್ನನಿರುತ್ತಾನೆ, ಒಬ್ಬ ಪುತ್ರನು ಮರಣ ಹೊಂದುತ್ತಾನೆ, ಒಬ್ಬನಿಗೆ ಕೇವಲ ಕನ್ಯಾ ಸಂತಾನ ಪ್ರಾಪ್ತಿಯಾಗುತ್ತದೆ. ಪ್ರೇತದೋಷದ ಕಾರಣ ಬಂಧು ಬಳಗದವರೊಡನೆ ವಿರೋಧವಾಗುತ್ತದೆ. ಪ್ರೇತ ಜನ್ಮದ ಪ್ರಭಾವದಿಂದ ಮನುಷ್ಯನಿಗೆ ಸಂತಾನವಾಗುವುದಿಲ್ಲ. ಒಂದು ವೇಳೆ ಸಂತಾನ ಜನಿಸಿದರೂ ಅದು ಮರಣ ಹೊಂದುತ್ತದೆ. ಪ್ರೇತ ಬಾಧೆಯ ಕಾರಣದಿಂದಾದರೂ ಮನುಷ್ಯ ಪಶುಹೀನ ಹಾಗೂ ಧನಹೀನನಾಗುತ್ತಾನೆ. ಅದರ ಪ್ರಭಾವದಿಂದ ಅವನ ಸ್ವಭಾವದಲ್ಲಿ ಪರಿವರ್ತನೆಯಾಗಿ ತನ್ನ ಬಂಧು ಬಳಗದವರೊಡನೆ ಶತ್ರುತ್ವ ಹೊಂದುತ್ತಾನೆ. ಪ್ರೇತ ಬಾಧೆಯ ಕಾರಣದಿಂದಲೇ ಜೀವಿಗೆ ಆಕಸ್ಮಿಕವಾಗಿ ದುಃಖ ಪ್ರಾಪ್ತಿಯಾಗುತ್ತದೆ. ನಾಸ್ತಿಕತೆ, ಜೀವನ ವೃತ್ತಿಯ ಸಮಾಪ್ತಿ, ಅತ್ಯಧಿಕ ಲೋಭ ಹಾಗೂ ಪ್ರತಿನಿತ್ಯ ನಡೆಯುವ ಕಲಹ ಇವು ಪ್ರೇತದಿಂದ ಉತ್ಪನ್ನವಾಗುವಂಥ ಬಾಧೆಗಳಾಗಿವೆ. ಯಾರು ತಾಯಿ ತಂದೆಯ ಹತ್ಯೆಗೈಯುತ್ತಾನೋ, ಯಾರು ದೇವತೆ ಹಾಗೂ ಬ್ರಾಹ್ಮಣರ ನಿಂದನೆ ಮಾಡುತ್ತಾನೋ ಅಂಥವನಿಗೆ ಹತ್ಯೆಯ ದೋಷ ತಲು ತಗಲುತ್ತದೆ. ಈ ಪೀಡನ ಪ್ರೇತದಿಂದ ಉದ್ಭವವಾಗುವಂಥದ್ದು. ನಿತ್ಯ ಕರ್ಮದಿಂದ ದೂರ, ಜಪ ಹೋಮದಿಂದ ರಹಿತ ಹಾಗೂ ಪರರ ಧನ ಅಪಹರಣ ಮಾಡುವ ಮನುಷ್ಯ ಸದಾ ದುಃಖಿಯಾಗಿರುತ್ತಾನೆ. ಈ ದುಃಖಗಳಿಗೆ ಪ್ರೇತ ಬಾಧೆಯೇ ಕಾರಣವಾಗಿರುತ್ತದೆ. ಉತ್ತಮ ಮಳೆಯಾದರೂ ಕೃಷಿಯ ನಾಶವಾಗುವುದು, ವ್ಯಾಪಾರ ನಷ್ಟವಾಗುವುದು, ಸಮಾಜದಲ್ಲಿ ಕಲಹ ಉತ್ಪನ್ನವಾಗುವುದು, ಇವೆಲ್ಲ ಕಷ್ಟಗಳು ಪ್ರೇತ ಬಾಧೆಯಿಂದಲೇ ಉತ್ಪನ್ನವಾಗುತ್ತದೆ. ಮಾರ್ಗದಲ್ಲಿ ಹೋಗುತ್ತಿರುವಾಗ ಪಥಿಕನಿಗೆ ಬಿರುಗಾಳಿಯಿಂದ ಪೀಡನವಾಗುವುದನ್ನು ಕೂಡ ನೀನು ಪ್ರೇತ ಬಾಧೆಯೆಂದೇ ತಿಳಿ ಎಂದು ಕೃಷ್ಣ ಗರುಡನಿಗೆ ಹೇಳುತ್ತಾನೆ. ಸತ್ಯವಾಗಿರುವ ಮಾತನ್ನೇ ನಾನು ಹೇಳುತ್ತಿರುವೆ. ನಿಜ ನೀಚ ಜಾತಿಯೊಡನೆ ಸಂಬಂಧ ಹೊಂದುವುದು, ಹೀನ ಕರ್ಮ ಮಾಡುವುದು, ಅಧರ್ಮದಲ್ಲಿ ನಿತ್ಯ ಅನುರಕ್ತನಾಗಿರುವಂಥದ್ದು, ವ್ಯಸನಗಳಿಂದ ದ್ರವ್ಯ ಹಾಗೂ ಸಂಪಾದನೆಯ ನಾಶವಾಗುವುದು, ಚೋರ, ಅಗ್ನಿ ಹಾಗೂ ರಾಜನಿಂದ ಹಾನಿಯಾಗುವುದು, ಶರೀರದಲ್ಲಿ ಮಹಾಭಯಂಕರರ ರೋಗ ಉತ್ಪತ್ತಿಯಾಗುವಂಥದ್ದು, ಬಾಲಕರು ಹಾಗೂ ಪತ್ನಿ ಪೀಡಿತರಾಗುವುದು, ವೇದ, ಸ್ಮೃತಿ, ಪುರಾಣ ಹಾಗೂ ಧರ್ಮಶಾಸ್ತ್ರದ ನಿಯಮಗಳನ್ನು ಪಾಲನೆ ಮಾಡುವಂಥ ಕುಟುಂಬದಲ್ಲಿ ಜನ್ಮರಾಗಿದ್ದರೂ ಕೂಡ ಧರ್ಮದ ಕುರಿತು ಜೀವಿಯ ಅಂತಃಕರಣದಲ್ಲಿ ಪ್ರೇಮ ಇರದಿರುವಂಥದ್ದು, ಇದೆಲ್ಲ ಪ್ರೇತ ಜನಿತ ಬಾಧೆಗಳೇ ಆಗಿವೆ.
ಯಾವುದೇ ಮನುಷ್ಯ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದೇವತೆ, ತೀರ್ಥ ಹಾಗೂ ಬ್ರಾಹ್ಮಣನ ನಿಂದನೆ ಮಾಡುವುದು, ಸ್ತ್ರೀಯರ ಗರ್ಭ ವಿನಷ್ಟವಾಗುವುದು, ಅವರಲ್ಲಿ ರಜೋದರ್ಶನ ಆಗದಿರುವಂಥದ್ದು, ಬಾಲಕರ ಮರಣ ಸಂಭವಿಸುವುದು, ಶುದ್ಧ ಭಾವದಿಂದ ಸಂವತ್ಸರಾದಿ ಶ್ರಾದ್ದಗಳನ್ನು ಮಾಡದೇ ಇರುವಂಥದ್ದು, ತೀರ್ಥಕ್ಷೇತ್ರದಲ್ಲಿ ಹೋಗಿ ಅನ್ಯರಲ್ಲಿ ಆಸಕ್ತನಾಗಿ ತನ್ನ ಸತ್ಕರ್ಮಗಳನ್ನು ತ್ಯಜಿಸುವಂಥದ್ದು, ಧರ್ಮ ಕಾರ್ಯಗಳಲ್ಲಿ ಸ್ವಯಾರ್ಜಿತ ಧನದ ಉಪಯೋಗ ಮಾಡದಿರುವಂಥದ್ದು, ಭೋಜನ ಮಾಡುವ ಸಮಯ ಪತಿಪತ್ನಿಯ ಮಧ್ಯೆ ಕ್ರೋಧಯುಕ್ತ ಕಲಹ ಏರ್ಪಡುವಂಥದ್ದು, ಅನ್ಯರೊಡನೆ ಶತ್ರುತ್ವದ ಬುದ್ಧಿ ಹೊಂದುವಂಥದ್ದು ಹಾಗೂ ಪತ್ನಿಯ ವಿರಹವಾಗುವುದು, ಇವೆಲ್ಲವೂ ಪ್ರೇತೋತ್ಪನ್ನ ಬಾಧೆಗಳೇ ಆಗಿವೆ. ಯಾವುದೇ ಜನರಲ್ಲಿ ಸದಾ ಉಚ್ಚಾಟನೆಯ ಚಿಹ್ನೆಗಳು ಅತ್ಯಧಿಕ ಗೋಚರವಾಗುತ್ತಿದ್ದರೆ ಹಾಗೂ ಸ್ವಯಂ ಕ್ಷೇತ್ರಗಳಲ್ಲಿ ಅವರ ತೇಜಸ್ಸು ಪ್ರಭಾವ ನಿಷ್ಫಲವಾಗುತ್ತಿದ್ದರೆ, ವ್ಯಕ್ತಿಯು ಸಗೋತ್ರಿಯ ವಿನಾಶಕನಾಗಿದ್ದರೆ, ತನ್ನ ಪುತ್ರನನ್ನೇ ವ್ಯಕ್ತಿ ಶತ್ರುವಿನ ಹಾಗೆ ಹತ್ಯೆಗೈದರೆ, ಯಾವುದೇ ವ್ಯಕ್ತಿಯ ಅಂತಃಕರಣದಲ್ಲಿ ಪ್ರೇಮ ಹಾಗೂ ಸುಖದ ಅನುಭೂತಿಗಳ ಅಭಾವವಿದ್ದರೆ, ವ್ಯಗ್ರತೆ ಹಾಗೂ ಕ್ರೂರ ಬುದ್ಧಿಯ ಪ್ರಭಾವ ಇದ್ದರೆ, ತಂದೆಯ ಆದೇಶದ ಅವಹೇಳನವಾಗುತ್ತಿದ್ದರೆ ಹಾಗೂ ತನ್ನ ಪತ್ನಿಯ ಸಾಂಗತ್ಯದಲ್ಲಿದ್ದು ಸುಖ ಉಪಭೋಗ ಹೊಂದಲಾಗದಿದ್ದರೆ, ಈ ಎಲ್ಲ ಸ್ಥಿತಿಗಳಿಗೂ ಪ್ರೇತಜನ್ಯ ಬಾಧೆ ಕಾರಣವೆಂದು ತಿಳಿಯಬೇಕು. ನಿಷಿದ್ಧ ಕರ್ಮ, ದುಷ್ಟ ಸಂಗತಿ, ವೃಷೋತ್ಸರ್ಗ ಆಗದಿದ್ದರೆ, ಔರ್ಧ್ವದೈಹಿಕ ಕ್ರಿಯೆ ವಿಧಿಹೀನವಾಗಿದ್ದರೆ, ಅಕಾಲ ಮರಣ ಸಂಭವಿಸಿದ್ದರೆ ಹಾಗೂ ದಹನ ಸಂಸ್ಕಾರದಿಂದ ವಂಚಿತನಾಗಿದ್ದರೆ ಆಗ ಪ್ರೇತ ಜನ್ಮ ಪ್ರಾಪ್ತಿಯಾಗುತ್ತದೆ. ಪರಿಣಾಮವಾಗಿ ಜೀವನಿಗೆ ದುಃಖ ಅನುಭವಿಸಬೇಕಾಗುತ್ತದೆ. ಹೇ ಪಕ್ಷಿರಾಜ, ಈ ಪ್ರಕಾರ ಅರಿತುಕೊಂಡು ಮನುಷ್ಯ ಪ್ರೇತ ಮುಕ್ತಿಗಾಗಿ ಸೂಕ್ತ ಆಚರಣೆ ಮಾಡಬೇಕು. ಯಾವ ವ್ಯಕ್ತಿ ಪ್ರೇತ ಜನ್ಮವನ್ನು ನಂಬುವುದಿಲ್ಲವೋ ಸ್ವಯಂ ಆತನಿಗೆ ಪ್ರೇತ ಯೋನಿ ಪ್ರಾಪ್ತಿಯಾಗುತ್ತದೆ. ಯಾರ ವಂಶದಲ್ಲಿ ಪ್ರೇತ ದೋಷ ಇರುತ್ತದೋ ಅಂಥವನಿಗೆ ಈ ಜಗತ್ತಿನಲ್ಲಿ ಸುಖವಿರುವುದಿಲ್ಲ. ಪ್ರೇತ ಬಾಧೆ ಇದ್ದಾಗ ಬುದ್ಧಿ, ಪ್ರೀತಿ, ರತಿ, ಲಕ್ಷ್ಮಿ ಹಾಗೂ ಮತಿ ಈ ಐದು ನಾಶ ಹೊಂದುತ್ತದೆ. ಮೂರನೆಯ ಅಥವಾ ಐದನೆಯ ಪೀಳಿಗೆ, ಐದನೆಯ ತಲೆಮಾರು ಇಲ್ಲಿ ಪ್ರೇತ ಬಾಧೆಯಿಂದ ಪೀಡಿತ ಕುಲದ ವಿನಾಶವಾಗುತ್ತದೆ. ಇಂಥ ವಂಶದ ಜೀವಿಯು ಜನ್ಮ ಜನ್ಮಾಂತರದಲ್ಲಿ ದರಿದ್ರ, ಧನಹೀನ ಹಾಗೂ ಪಾಪಕರ್ಮಗಳಲ್ಲಿ ಅನುರಕ್ತನಾಗಿರುತ್ತಾನೆ. ಹಾಗೆ ವಿಕೃತ ಮುಖ ನೇತ್ರದವರು ಹಾಗೂ ಕ್ರೋಧಿ ಸ್ವಭಾವದವರು ತಮ್ಮ ತಮ್ಮ ಗೋತ್ರ, ಪುತ್ರ, ಪುತ್ರಿ, ತಂದೆ, ಸಹೋದರ ಅಥವಾ ಸೊಸೆಯನ್ನು ಗೌರವಿಸದೇ ಇರುವಂತಹ ಜನರು ಕೂಡ ವಿಧಿವಶ ಪ್ರೇತ ಶರೀರ ಧಾರಣೆ ಮಾಡಿ ಸದ್ಗತಿರಹಿತರಾಗಿ ತುಂಬ ಕಷ್ಟವಿದೆ ಎಂದು ಗೋಳಿಡುತ್ತಾ ತಮ್ಮ ಪಾಪಗಳನ್ನು ಸ್ಮರಿಸುತ್ತಿರುತ್ತಾರೆ.
ಇಲ್ಲಿಗೆ ಮಹಾವಿಷ್ಣು ವೈನತೇಯ ಸಂವಾದಾಂತರ್ಗತ ಗರುಡ ಪುರಾಣದ ಮೂವತ್ತ ಎಂಟನೆಯ ಅಧ್ಯಾಯ ಸಂಪೂರ್ಣವಾಯಿತು. My dear friends, ಈ ಅಧ್ಯಾಯದ ಹಿಂದಿನ ಅಧ್ಯಾಯ ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳಿಸ್ಕೊಳ್ಬೋದು. ಇನ್ನು ಹೊಸ ವಿಷಯದೊಂದಿಗೆ, ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna.